ಅಣ್ಣ, ನಿಮ್ಮ ಹೆಸರು?
ಸ್ವಾಮಿ ಪಾಪೇಗೌಡ.
ಸ್ವಾಮಿ ಪಾಪೇಗೌಡ. ಅಣ್ಣ, ಇವು ಟಗರು ಎಷ್ಟು ವಯಸ್ಸಲ್ಲ ಇವು?
ಇದು ಎರಡಿದೆ, ಇನ್ನೂ ಅಲ್ಲಿ ಮಾಡಿಲ್ಲ ಇವು.
ಎರಡು. ಇನ್ನೂ ಅಲ್ಲಾಗಿಲ್ಲ ಇವು.
7 ತಿಂಗಳು, ಅದು 4 ತಿಂಗಳು.
ಇದು ಎಷ್ಟು ತಿಂಗಳಿದು?
ಇದು 7 ತಿಂಗಳಿದು, 4 ತಿಂಗಳಿದು.
7 ತಿಂಗಳು ಮರಿ. ಇದು ಚಿಕ್ಕದು 4 ತಿಂಗಳು. ಅಣ್ಣ, ಏನು ಬೆಲೆ ಹೇಳ್ತಾ ಇದ್ರಿ?
ಹಾಂ, ವ್ಯಾಪಾರ 45,000 ಹೇಳ್ತಿದ್ದೀನಿ, ಒಂಚೂರು
ಏನು ಬೆಲೆ ಹೇಳ್ತಾ ಇದ್ರಿ? ಜೋಡಿ ಜೋಡಿ 45.
ಜೋಡಿ 45,000. ಪ್ಯೂರ್ ಬಂಡೂರು.
ಪ್ಯೂರ್ ಬಂಡೂರು ಇದು. ಅಂದರೆ ನಿಮ್ಮದು ಅಡ್ರೆಸ್ ಈಗ ಮನೆ ಹತ್ರ ಬಂದರೆ ಸಿಗುತ್ತಾ ಅಥವಾ ಸಂತೆಗೆ ಬರಬೇಕಾ?
ಮನೆ ಹತ್ರ.
ಮನೆ ಹತ್ರ. ಮನೆ ಅಡ್ರೆಸ್ಸು?
ಮೈಸೂರಿಂದ 10 ಕಿಲೋಮೀಟ್ರ್, ಬನ್ನೂರಿಂದ 10 ಕಿಲೋಮೀಟ್ರ್. ಮೈಸೂರು ಬನ್ನೂರು ಮೇನ್ ರೋಡ್,
ಮೈಸೂರಿಂದ 10 ಕಿಲೋಮೀಟ್ರು, ಮೈಸೂರು ಬನ್ನೂರು ಮೇಯ್ನ್ ರೋಡಲ್ಲಿ. ಯಾವ ಊರು ಅಣ್ಣ ನಿಮ್ಮದು?
ಕೊಂತಕಳ್ಳಿ ಅಂತ.
ಕೊಂತಕಳ್ಳಿ. ಅಣ್ಣ, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
9845 64 35 73.
9845643573. ಅಂದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದರೆ ಸಿಗ್ತವೆ ಮರಿಗಳು.
ಮನೇಲಿ ಮರಿಗಳು ಯಾವ ಇರ್ತವೆ?
ಅಂದರೆ ಬೇರೆ ಟಗರುಗಳು ಇದ್ದಾವೆ, ಬೇರೆ ಟಗರುಗಳು ಇದ್ದಾವೆ, ಇನ್ನು
ಹಾಂ, ಟಗರುಗಳು ಮತ್ತು ಸಣ್ಣ ಮರಿಗಳು.
ಸಣ್ಣ ಮರಿ ಎಲ್ಲ ಸಿಗ್ತವೆ. ನೋಡಿ ಸ್ನೇಹಿತರೆ, ಯಾರಿಗಾರು ಕುರಿ ಟಗರು ಹಾಗೆ ಬೇಕು ಅಂದರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ. ಇವ್ರ ಹತ್ರ ಮರಿಗಳಿದ್ದಾವೆ, ಹೆಣ್ಣು ಕುರಿ ಟಗರು ಎಲ್ಲ ಸಿಗ್ತವೆ ಇವ್ರ ಹತ್ರ. ನೋಡ್ಬೋದು, ಇವೆರಡಕ್ಕೆ 45 46 ಹೇಳ್ತಿದ್ದಾರೆ. ಯಾರಾದರೂ ಬೇಕು ಅನ್ನೋರು ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡ್ಕೊಂಡು ಇವ್ರನ್ನ ಇವ್ರ ಊರಿಗೆ ಹೋಗಿ ಸಿಗ್ತವೆ ಇವ್ರ ಹತ್ರ ಮರಿಗಳು.